ಸ್ವಾಗತ ನನ್ನ ಚಾನಲ್ಗೆ. ಇವತ್ತಿನ ವಿಡಿಯೋದಲ್ಲಿ ಹುಣಸೆಕಾಯಿ ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಹುಣಸೆಕಾಯಿ ಅಂದರೆ ದೋರೆಗಾಯಿ ಇರಬೇಕು. ಇದು 1 ವರ್ಷ 2 ವರ್ಷ ಕೂಡ ಇಡ್ಬೋದು. ನೋಡಿ, ಹುಣಸೆಕಾಯಿನ ಮೊದಲಿಗೆ ಕಸ ಕಡ್ಡಿ ಎಲ್ಲ ತೆಗೆದು ಕಟ್ ಮಾಡಿಕೊಳ್ಳಬೇಕು. ಅನಂತರ ನೀರಿನಲ್ಲಿ ಚೆನ್ನಾಗಿ ತೊಳೆಯಬೇಕು. ಗುಂಡಿಗೆನೆ ಎಲ್ಲ ಒಟ್ಟಿಗೆ ಹಾಕಿ ರುಬ್ಬುತ್ತಾ ಇದ್ದಾರೆ ನೋಡಿ. ನೀರು ಹಾಕಿ ಉಪ್ಪು ಹಾಕಿ ಎಲ್ಲ ಚೆನ್ನಾಗಿ ಸಣ್ಣಗಾಗೋವರೆಗೂ ರುಬ್ಬಿ ತೆಗೆಯೋದಷ್ಟೆ. ಇದು ಹುಣಸೆಕಾಯಿ ಚಟ್ನಿ. ಇದು 1 ವರ್ಷ 2 ವರ್ಷ ಇಟ್ಟರೂ ಕೆಡೋದಿಲ್ಲ. ಈಗ ಈ ಥರ ಗುಂಡಿ ಇದೆಯಲ್ಲ, ಆ ಗುಂಡಿಗೆ ಎಲ್ಲ ಮುಗೀತು. ಕಾಯಿಗಳನ್ನು ಹಾಕಿ ಮತ್ತು ಉಪ್ಪು, ಅರಿಶಿಣ ಮೆಂತ್ಯ ಎಲ್ಲ ಸೇರಿಸಿ ಚೆನ್ನಾಗಿ ರುಬ್ಬಿಕೊಳ್ಳಬೇಕು.
ಎಲ್ಲರೂ ಸೇರಿ ರುಬ್ತಿದ್ದಾರೆ. ಒಬ್ಬರೇ ಮಾಡೋಕ್ಕಾಗಲ್ಲ, ಭಾಳ ಆದರೆ ಸ್ವಲ್ಪ ಆದರೆ ಒಬ್ಬರೇ ಮಾಡ್ಬೋದು.
ಮೆಜರ್ಮೆಂಟ್ ಯಾವ ಥರ ಅಂದರೆ ಎಷ್ಟಕ್ಕೆ ಎಷ್ಟು ಹಾಕಬೇಕು. 3 ಕೆಜಿ ಹುಣಸೆಕಾಯಿಗೆ 1 ಕೆಜಿ ಉಪ್ಪು, ಬೇಕಾದಷ್ಟು ಅರಿಶಿಣ, ಸ್ವಲ್ಪವೇ ಮೆಂತ್ಯ ಕಾಳು.
ಈಗೆಲ್ಲ ಒಂದು ಡಬ್ಬಿಗೆ ಎತ್ಕೊಂಬಂದು ಮನೆಯಲ್ಲಿ ಮತ್ತೆ ಅದನ್ನು ಚೆನ್ನಾಗಿ ಕಲಿಸ್ಬೇಕು.
ಮೆಂತ್ಯ ಕಾಳನ್ನು ಪುಡಿ ಮಾಡಿಕೊಳ್ಳಬೇಕು, ಇಲ್ಲ ಅದರಲ್ಲಿ ಹಾಕಿ ರುಬ್ಬಬಹುದು ಚೆನ್ನಾಗಿ.
ಅದೆಲ್ಲ ಕಲಸಿದ ಮೇಲೆ ಒಂದು ಜಾಡಿಗಾಗಲಿ, ಒಂದು ಮಣ್ಣಿನ ಕುಂಡ, ಮಣ್ಣಿನ ಗಡಿಗೆಗಾಗಲಿ, ಇಲ್ಲ ಗಾಜು, ಸೀಸ, ಇಲ್ಲ ಜಾಡಿ ಯಾವುದ್ರಾದ್ರಲ್ಲಿ ತುಂಬಿ ಪೂಜೆ ಮಾಡಿ ಇಡ್ಬೋದು.
ನೋಡಿ, ಕತ್ಲಾಗಿದೆ, ನೈಟ್ ಟೈಮ್ನಲ್ಲಿ ರುಬ್ಬಿರೋದ್ರಿಂದ ಹಾಕಿ ತೋರಿಸಿದ್ದೀನಿ, ನೋಡ್ತಾ ಇರಿ.
ನೋಡಿ, ನಾನು ತೋರಿಸ್ತೀನಿ ಮುಂದೆ. ರುಬ್ಬೋದು ನೋಡಲಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಈಗ ಮನೆಗೆ ಬಂದು ಈಗ ನೋಡಿ, ಕೈಗಳನ್ನು ಸ್ವಚ್ಛವಾಗಿ ತೊಳೆದುಕೊಂಡು ಈಗ ಡಬ್ಬಿಗೆ ಯಾವ ಥರ ನಾನು ತುಂಬ್ತೀನಿ ಅಂತ ನೋಡಿಕೊಂಡು ನೀವು ಅದೇ ಥರ ತುಂಬಿ ಅದೇ ಥರ ಮಾಡಿ ಇಟ್ಟರೆ ನಿಮಗೂ ಚೆನ್ನಾಗಿ ಬರುತ್ತೆ. ನೀವು ಏನು ಡೌಟ್ ಪಡಬೇಕಾಗಿಲ್ಲ.
ಇದೇ ಥರ ಮಾಡಿದ್ರೆ ನಿಮ್ಗೆ ಯಾವ ಥರದಲ್ಲಿ ಮಿಸ್ಟೇಕ್ ಆಗೋದಿಲ್ಲ. ಧೈರ್ಯದಿಂದ ಮಾಡಿ. ನಾನು ನಿಮಗೆ 100% ಗ್ಯಾರಂಟಿ ಕೊಡ್ತೀನಿ, ಇದು ಏನೂ ಆಗಲ್ಲ. ಆದರೆ ನೀವು ಒಳ್ಳೆ ಕಂಡೀಷನ್ ಇರೋದೇ ತಗೊಳ್ಳಿ. ಹುಣಸೆಕಾಯಿ ಹುಳ ಇರೋದು ಎಲ್ಲ ಇರುತ್ತೆ, ಸ್ವಲ್ಪ ನೋಡಿ ಚೆನ್ನಾಗಿ ಅದನ್ನೆಲ್ಲ ತೆಗೆದುಬಿಟ್ಟು ಸ್ವಚ್ಛವಾಗಿ ಮಾಡಬೇಕು ಅಷ್ಟೇ, ಇನ್ನೇನಿಲ್ಲ. ನೋಡಿ, ನಾನು ಏನಿಲ್ಲ ಇದಕ್ಕೆ ಅದಕ್ಕೆ ಸ್ವಚ್ಛವಾಗಿ ತೊಳೆದು ಡಬ್ಬಿನ ಅದಕ್ಕೆ ಪೂಜೆ ಮಾಡಿ ಅದಕ್ಕೆ ವಿಭೂತಿ ಕುಂಕುಮ ಎಲ್ಲ ಇಟ್ಟು ಆನಂತರ ಅದ್ರ ಕೆಳಗೆ ಸ್ವಲ್ಪ ಡಬ್ಬಿನಲ್ಲಿ ಸ್ವಲ್ಪ ಉಪ್ಪು ಉದುರಿಸಿ, ಸ್ವಲ್ಪ ಮೆಂತ್ಯ ಪುಡಿ ಅರಿಶಿನ ಉದುರಿಸಿ, ಆಮೇಲೆ ನಾನು ಅದನ್ನು ಕಲಸಿ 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 ನೀಟಾಗಿ ಇದರಲ್ಲಿ ತುಂಬ್ತೀನಿ. ಇಷ್ಟೇ ಫ್ರೆಂಡ್ಸ್, ನೀವು ನೋಡ್ತಾ ಇರಿ. ಈಗ ನನ್ನ ಒಂದು ಚಟ್ನಿ ರೆಡಿ ಆಯಿತು. ಈಗ ನಾನು ಏನು ಮಾಡ್ತೀನಿ ನೋಡಿ, ನಾನು ಹೇಳಿದ್ದೀನಲ್ವ, ಅದು ಪಾತ್ರೆಯಲ್ಲಿ ಸ್ವಚ್ಛ ತೊಳೆದು ನಾನು ಪ್ಲಾಸ್ಟಿಕ್ ಡಬ್ಬಿನಲ್ಲಿ ಹಾಕ್ತೀನಿ. ನಂದು ಮಣ್ಣಿನ ಮಡಿಕೆ ಸ್ವಲ್ಪ ಸೀಳೋಗಿದೆ, ಅದಕ್ಕೆ ಈ ವರ್ಷ ಪ್ಲಾಸ್ಟಿಕ್ ಡಬ್ಬಲ್ಲೇ ಹಾಕ್ತೀನಿ. ನಾವಾದರೆ ಈ ಥರ ಮಾಡ್ತೀವಿ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನೋಡಿ, ನಮ್ಮ ಸ್ಟೈಲಲ್ಲಿ ನಾವು ನಮ್ಮ ಪೂಜೆ. ಇದು ಲಕ್ಷ್ಮೀ ಸ್ವರೂಪ ನಮಗೆ. ಇದು ಹುಣಸೆ ಚಟ್ನಿ ನಮಗೆ ಲಕ್ಷ್ಮೀ ಸ್ವರೂಪ. ಅದಕ್ಕಾಗಿ ನಾವು ಪೂಜೆ ಮಾಡಿ ದೇವ್ರ ಮೂಲೆಯಲ್ಲೇ ಕೂಡಿಸಿ ಇರ್ತೀವಿ. ಇದು ನಮ್ಮನೆ ಪದ್ಧತಿ. ಮೊದಲೆಲ್ಲ ಗಡಿಗೆಯಲ್ಲೇ ಮಾಡ್ತಿದ್ದು, ಹೊಸ ಗಡಿಗೆ ತಂದು. ಈಗೆಲ್ಲ ಅದು ಮರೆಯಾಗಿ ಹೋಗಿದೆ. ಅದು ತಂದು ಕೊಡೋರು ಬೇಕು. ಅದಕ್ಕಾಗಿ ನಾವು ಪ್ಲಾಸ್ಟಿಕ್ಗೆ ಆರಿಸ್ಕೊಂಡಿದ್ದೀವಿ. ನಿರ್ವಾಹ ಇಲ್ಲ. ಆದ್ರೂ ಪ್ಲಾಸ್ಟಿಕಲ್ಲಿ ಇಷ್ಟ ಇಲ್ಲ. ಆದ್ರೂ ನಮಗೆ ಅದು ಸಿಗೋದು, ಹೋಗಿ ತಂದು ಮಾಡಿ ಮತ್ತು ಅದು ಒಂದು ಕೆಲಸ, ಅದು ಆಗಲ್ಲ ಅಂತ ಹೇಳಿ ಇದ್ದದ್ರಲ್ಲೇ ತುಂಬ್ತೀವಿ ಇದರಲ್ಲಿ. ಎಲ್ಲರಿಗೂ ಎಲ್ಲ ಅವೈಲಬಲ್ ಇರಲ್ಲ ಅಲ್ವಾ? ಎಲ್ಲರಿಗೂ ಆಸೆ ಇರುತ್ತೆ ಮಣ್ಣಿನ ಮಡಿಕೆಯಲ್ಲೇ ತುಂಬಬೇಕಂತ. ನನಗೆ ಈ ವರ್ಷ ಸಿಕ್ಕಿಲ್ಲ, ಬೇಜಾರು.
ಅಷ್ಟೊತ್ತಿಗೆ ನಾವು ಸಣ್ಣ ಒಂದು ಭಾವಗೀತೆನ ಹೇಳೋಣ, ಅದು ಮುಗಿಯೋಷ್ಟೊತ್ತಿಗೆ. ಲ ಲಾ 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 ಲ ಲ ಲ ಲಾ ಲಾ ಲ ಲಾ ಲಾ ಲಾ. ಎಲ್ಲೋ ಹುಡುಕಿದೆ ಕಾಣದ ದೇವರ ಕಲ್ಲು ಮಣ್ಣಿನ ಗುಡಿಗಳಲ್ಲಿ, ಇಲ್ಲೇ ಇರುವ ಪ್ರೀತಿ ಪ್ರೇಮ ಅರಿಯಾದ ದೇವೋ ನಮ್ಮೊಳಗೆ. ಲ ಲಾ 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 ಲ ಲ ಲ ಲಾ ಲ ಲ ಲ ಲಾ ಲಾ ಲ ಲಾ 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 ಲ ಲ ಲ ಲ ಲ ಲಾ ಲಾ. ಎಲ್ಲೋ ಹುಡುಕಿದೆ ಕಾಣದ ದೇವರ ಕಲ್ಲು ಮಣ್ಣಿನ ಗುಡಿಗಳಲ್ಲಿ, ಇಲ್ಲೇ ಇರುವ ಪ್ರೀತಿ ಪ್ರೇಮ ಅರಿಯಾದ ದೇವೋ ನಮ್ಮೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇದೆಯೇ ನಮ್ಮೊಳಗೆ. ಲಾ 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 ಲಾ. ಒಳಗಿನ ತಿಳಿಯಲು ಕಲಕದೇ ಇದ್ದರೆ ಅಮೃತದ ಸವಿಯಿದೆ ನಾಲಿಗೆಗೆ. ಒಳಗಿನ ತಿಳಿಯಲು ಕಲಕದೇ ಇದ್ದರೆ ಅಮೃತದ ಸವಿಯಿದೆ ನಾಲಿಗೆಗೆ. ಎಲ್ಲೋ ಹುಡುಕಿದೆ ಕಾಣದ ದೇವರ ಕಲ್ಲು ಮುಳ್ಳಿನ ಗುಡಿಗಳಲ್ಲಿ, ಕಲ್ಲು ಮಣ್ಣಿನ ಗುಡಿಗಳಲ್ಲಿ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮಿನ ಕೋಟೆಯಲ್ಲಿ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮಿನ ಕೋಟೆಯಲ್ಲಿ. ಎಷ್ಟೋ ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಬದುಕಿನಲ್ಲಿ. ಎಷ್ಟೋ ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಬದುಕಿನಲ್ಲಿ ಎಲ್ಲೋ ಹುಡುಕಿದೆ ಕಾಣದ ದೇವರ, ಕಲ್ಲು ಮಣ್ಣಿನ ಗುಡಿಗಳಲ್ಲಿ ಎಲ್ಲೋ ಹುಡುಕಿದೆ ಕಾಣದ ದೇವರ, ಕಲ್ಲು ಮಣ್ಣಿನ ಗುಡಿಗಳಲ್ಲಿ. ಲಾ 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 ಲಾ. ಈಗ GS Shivarudrappa ಹಾಡಿದ ಇದು ಭಾವಗೀತೆ. ಅಶ್ವಥ್ ಹಾಡಿದ್ದಾರೆ, ಶಿವರುದ್ರಪ್ಪ ಅವರು ಬರೆದಿದ್ದಾರೆ. ಈಗ ನೋಡಿ, ಇದಕ್ಕೆಲ್ಲ ತುಂಬಿ ಒಂದು ಬಟ್ಟೆ ಕಟ್ಟಿ ಪೂಜೆ ಮಾಡಿ ಒಂದು ಕಡೆಗಿಟ್ಟು ಆಮೇಲೆ ಒಂದು ವಾರ ಆದಮೇಲೆ ತೆಗೆದು ನೋಡೋದು. ಏನು ಬೂಜು ಬಂದಿಲ್ಲಪ್ಪ ಅಂದರೆ ನಮ್ಮ ಹುಣಸೆ ಚಟ್ನಿ ಸರಿಯಾಗಿ ಪರ್ಫೆಕ್ಟಾಗಿದೆ ಅಂತ ಅರ್ಥ. ಬಿಳಿ ಬೂಜು ಬಂದಿದ್ದರೆ ಇದು ಬರಲ್ಲ ನಾನು 100%. ಆದರೆ ಸರಿಯಾಗಿ ಅಳತೆ ಮಾಡಲಿದ್ದವರಿಗೆ ಆ ಥರ ಆಗುತ್ತೆ. ಬಿಳಿ ಬೂಜು ಬರುತ್ತೆ, ಕರಿ ಬೂಜು ಬರುತ್ತೆ, ಪರ್ಫೆಕ್ಟಾಗಿ ಅಳತೆ ಹಾಕಿರಲ್ಲ ಅವ್ರಿಗೆ ಮಾತ್ರ, ನಮಗೆ ಯಾವತ್ತೂ ಬಂದಿಲ್ಲ. ಸರಿನಾ? ಓಕೆ, ನೋಡ್ಕೊಳ್ಳಿ. ಇದು ಈಗೇನ ಕಟ್ಬಿಡೋದು, ಬಟ್ಟೆ ಸುತ್ತಿ ಊದಿನ ಕಡ್ಡಿ ಬೆಳಗಿ ಪೂಜೆ ಮಾಡಿ ಎತ್ತಿಟ್ಬಿಡೋದು. ಇದು ಒಂದು ಚಟ್ನಿ ಮಾಡುವ ರೀತಿ ಹುಣಸೆಕಾಯಿಂದ. ಇದು ನಮ್ಮ ಗಿಡದಾಗಿಂದೇ ಹುಣಸೆಕಾಯಿ, ಅದೇ ನಮಗೆ ನಮ್ಮ ಗಿಡದಾಗಿಂದ ಅಂತ ಒಂದು ಖುಷಿ ಮಾಡೋದಕ್ಕೆ. ನೋಡಿ, ತರೋದು ಏನಿರಲ್ಲ. ಈಗ ಶುದ್ಧವಾದ ಬಟ್ಟೆಯನ್ನು ಒಂದು ಮೂಲೆಗೆ ಗಂಟೆ ಹಾಕಿ ವಿಡಿಯೋ ಲೆಂತಾದರೂ ನೋಡ್ಕೊಳ್ಳಿ. ನೋಡಿಕೊಂಡ್ರೆ ನಿಮಗೆ ಚೆನ್ನಾಗಿರುತ್ತೆ. ನಿಮಗೆ ಮಾಡೋಕ್ಕೆ ಬರೋರು ಸ್ಕಿಪ್ ಮಾಡಿ ಹೋಗ್ಬಿಡಿ. ಮಾಡೋಕ್ಕೆ ಬರ್ದೇ ಇರೋರು ಒಂದು ಸಲ ಅಂದರೆ ಎರಡು ಸತಿ ನೋಡಿ ಚೆನ್ನಾಗಿ ಕಲ್ತ್ರಿ. ಭಯನೇ ಪಡೋದು ಅವಸರ ಇಲ್ಲ. ಆರಾಮಾಗಿ ಮಾಡಿ. ಕೆಜಿ ಅದು ಮಾಡಿ, ಇಲ್ಲ 3 ಕೆಜಿದು ಮಾಡಿ, 9 ಕೆಜಿದು ಮಾಡಿ, ನಿಮ್ಮ ನಿಮ್ಮ ಮನೆಗೆ ಎಷ್ಟು ಬೇಕಷ್ಟು ಮಾಡ್ಕೊಳ್ಳಿ. ಸರಿನಾ?
ಈ ಥರ ಗಂಟು ಹಾಕಿ ಒಂದು ಕಡೆಗೆ ಎಲ್ಲ ಚೆನ್ನಾಗಿ ಒಂದು ಕಡೆ ಅಂದ್ಕೊಂಡು ಟೈಟಾಗಿ ಟೈಟಾಗಿ ಸುತ್ತಿ ಕಾಟನ್ ಬಟ್ಟೆಯಿಂದ ನೋಡಿ ನಾನು ಯಾವ ಥರ ಸುತ್ತಾ ಇದ್ದೀನಿ. ಆಯಿತು, ಈ ಥರ ತೇಯಿಸಿ ಇಟ್ಬಿಡೋದು. ನೋಡ್ಕೊಂಡ್ರಲ್ಲ ಫ್ರೆಂಡ್ಸ್, ನೀವು ಮಾಡಿ ನೋಡಿ, ಓಕೆನಾ? ಕಡ್ಡಿ ಬೆಳಗೋಣ, ಅಕ್ಷತೆ ಕಾಳು ಹಾಕೋಣ, ನಮ್ಮ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡೋಣ. ಲಕ್ಷ್ಮೀ ಸ್ವರೂಪ ನಮಗೆ ಮನೇಲಿ ಇಟ್ಕೊಳ್ತೀವಿ. ಒಂದು ವಾರ ಆದ ನಂತರ ತೆಗೆದು ಬಳಸ್ತೀವಿ. ಮತ್ತು ಬಳಸಬೇಕಾದ್ರೆ ಸ್ವಲ್ಪ ಸ್ವಲ್ಪ ಬೇರೆ ಬೇರೆ ವಿಧಾನದಲ್ಲಿ ಚಟ್ನಿ ಮಾಡ್ಕೊಂಡು ತಿನ್ಬೋದು. ಇದನ್ನು ಇದೇ ಒಂದು ಟೇಸ್ಟಲ್ಲ, ಬೇರೆ ಬೇರೆ ಟೇಸ್ಟ್ ಬರುತ್ತೆ, ನಾವು ಮಾಡೋ ರೀತಿಯಲ್ಲಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಬಾಯ್.